ಸರ್, ಅಲ್ಲಿ ರಜತ್ ಹೋಗಿದಂತೆ ಅದೇ ಸೌಜನ್ಯ ಅವ್ರ ಮನೆಗೆ ಮುಗಿಸ್ಕೊಂಡು ಈಚೆ ಬಂದಿದ್ದಾನೆ. ಯಾರೋ ಒಂದಿಬ್ಬರು ಮಾಧ್ಯಮದವ್ರಿಗೆ ಬ್ರೀಫ್ ಕೊಟ್ಟಂತೆ ಟರ್ನಿಂಗ್ ಬಂದಿದ್ದಾನೆ. ಅಲ್ಲಿ ಇದೆ ಈ ಅಟ್ಯಾಕ್ ಆಯ್ತಲ್ಲ, ಆ ಹುಡುಗರು ಸಿಕ್ಕಿರಂತೆ. ಆ ಹುಡುಗರು ಸಿಕ್ಕಿದಾಗ ಮೈಕ್ ಹಿಡ್ಕೊಂಡು ಮಾತಾಡ್ತಾ ಅವರಿಂದ ಅಷ್ಟೊತ್ತಿಗೆ ಒಂದು ಒಂದು ಅರವತ್ತು ಎಪ್ಪತ್ತು ಜನ, ಅರವತ್ತೈದರಿಂದ ಎಪ್ಪತ್ತು ಜನ ಅಂತ ಹೇಳಿದ್ರು. ಎರಡು ಬ್ಲ್ಯಾಕ್ ಸ್ಕಾರ್ಪಿಯೋ, ಒಂದು ಕಿತ್ತೋಗಿರೋ ಮಾರುತಿ ವ್ಯಾನು, ಒಂದು ಐದಾರು ಆಟೋ ಅಂತ ಎಲ್ಲ ಒಂದು ಅರವತ್ತು ಎಪ್ಪತ್ತು ಜನ ಇದ್ರು ಅಂತ ರಂಜ ರಜತ್ ಹೇಳಿದ್ ನನಗೆ. ರಜತ್ಗೂ ಕೂಡ ಈ ಇನ್ಸಿಡೆಂಟ್ ಆದ್ಮೇಲೆ ಅವ್ರಿಗೆ ಧಮಕಿಗಳು, ಥ್ರೆಟ್ನಿಂಗ್ಗಳು, ನಿನ್ ಗಂಡನ ವಾಪಸ್ ತಗೋ, ಮಂಡ್ಯ ಇದು ಕರಾವಳಿ, ಮಂಡ್ಯ ಅಲ್ಲ, ಸೊ ಎಲ್ಲೋ ಒಂದ್ ಕಡೆ ಜಾಗ್ರಫಿಕಲ್ ಕಂಡೀಷನ್ಸ್ ಅವು ಇವು ಅವೆಲ್ಲ ಶುರು ಹಚ್ಕೊಂಡ್ಬಿಟ್ಟಿದ್ರು. ಯಾಕಂದ್ರೆ ಅದಾದ್ಮೇಲೆ ಡಿ ಜಿ ಪಿಗೆ ಕಂಪ್ಲೇಂಟ್ ಕೊಟ್ಟು ಅಲ್ಲಿ ಎಫ್ ಐ ಆರ್ ಕೂಡ ಮಾಡಿಸಿದ್ವಿ. ಸೊ the biggest thing ಏನಂತಂದ್ರೆ ಅವರುಗಳು ಅಟ್ಯಾಕ್ ಮಾಡಿದ್ರು ತುಂಬಾ ಕೆಟ್ಟ, ತುಂಬಾ I think ಅವರೆಲ್ಲ ಒಂಥರ ಅಪ್ಲೈ ಇದ್ದಂಗೆ ಅವರೇ ಹುಡುಗರು, ಸಣ್ಣ ಸಣ್ಣ ಎಲ್ಲ ಅವ್ರನ್ನ ಚು ತುಂಬಾ ಕೆಟ್ಟದಾಗಿ ದೈಹಿಕವಾಗಿ ಹೊಡೆದ್ರು ಅಂತ ಹೇಳಿದ್ರು. ಸೊ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅವ್ರು ಹೇಳೋದೇನು ಅಂತಂದ್ರೆ ಧರ್ಮಸ್ಥಳದ ಪರವ ವಿರುದ್ಧವಾಗಿ ಅಪಪ್ರಚಾರ ಮಾಡ್ತಾ ಇದಾರೆ ಅಂತ. ಸರ್, ಪೊಲೀಸ್ ಏನು ಗೆಣಸ್ಕೀಳಕ್ಕೆ ಇರೋದು? ಧರ್ಮಸ್ಥಳ ಪೊಲೀಸ್ ಅವರು ಇದ್ದಾರೆ, ಮಂಗಳೂರು ಎಸ್ ಪಿ ಅರುಣ್ ಕುಮಾರ್ ಅದೇ ಕೆಲಸ ಕೂತಿದ್ದಾರೆ. ಅಕಸ್ಮಾತ್ ಧರ್ಮಸ್ಥಳ ಪೊಲೀಸವ್ರಿಗೆ ಒಂದು ಕಂಪ್ಲೇಂಟ್ ಕೊಡೋದು, ಹೇಳಿದ ಮಾತು ಕೇಳಿಲ್ಲ ಅಂದ್ರೆ ಎಸ್ ಪಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಿದ್ರೆ, ಅವ್ನು ಯಾವನ ಅಪಪ್ರಚಾರ ಮಾಡ್ತಾನೆ ಆ ವಿಡಿಯೋಗಳನ್ನ ಅವ್ರಿಗೆ ಸಮರ್ಪಣೆ ಮಾಡಿದಿದ್ರೆ ವೆರಿಫೈ ಮಾಡಿ ಅವರೇ ಒಂದು ಎಫ್ ಐ ಆರ್ ಹಾಕಿರೋರು. ಸರ್, ಈ ಗಲಾಟೆ ತಪ್ತಾ ಇತ್ತು. ಇದೆಲ್ಲ ಇದೆಲ್ಲ ಏನ್ ಸೂಚನೆ ಕೊಡುತ್ತೆ ಅಂತಂದ್ರೆ ಇವ್ರುಗಳು ಯಾರು ಕೂಡ ಕಾನೂನನ್ನ ಫಾಲೋ ಮಾಡಲ್ಲ. ಈ ಗೂಂಡಾಗಿರಿಯನ್ನ ಇವತ್ತೊಂದೇ ದಿವಸ ಅಲ್ಲ ಸರ್, ಮುಂಚೆಯಿಂದನೂ ಮಾಡ್ಕೊಂಡ್ ಬಂದಿದ್ದಾರೆ.
ಅಂದ್ರೆ ಇದು ನೀವು ಹೇಳೋ ಹಾಗೆ ಪೂರ್ವ ನಿಯೋಜಿತವಾಗೇ ಮಾಡ್ಕೊಂಡು ಬಂದಿರುವಂತಹ ಇದೊಂದು ಅಂದ್ರೆ ಹಲ್ಲೆ ಮಾಡ್ಲೇಬೇಕನ್ನುವಂಥದ್ದು ಪ್ಲಾನಿಂಗ್ ಇತ್ತ ಅಂತ ಹಾಗಿದ್ರೆ?
ಸರ್, ಈಗ ಸರ್ ನಾವು ಮಾತಾಡ್ತೀವಿ, ನನ್ನನ್ನೆಲ್ಲ ಕೇಳ್ತಾರೆ ಗಿಳಿಯಾರ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ, ನಿಮ್ಮ ಮೇಲೆ ಯಾಕೆ ಹಾಕಿಲ್ಲ ಅಂತ. ಸರ್, ನಾವು ಗದರ್ ಕೇಳ್ತೀವಿ ಹೊರತು ನುಗ್ಗು ಹೊಡಿತೀವಿ ಅಂತ ಎಲ್ಲರೂ ಹೇಳಿದೀವ? ಆಯ್ತಾ? ಲೇ ಯಾಕಲೇ ಏನೋ ಮಂಜುನಾಥ್ ಗೌಡ ಬೆದರಿಕೆ ಆಗ್ದಲೇ ಬೇವರ್ಸಿ ಅಂತ ಕೇಳಿದೀವಿ, ನಿನಗೆ ಬಂದು ಹೊಡಿತೀವಿ ಅಂತ ಎಲ್ಲರೂ ಹೇಳಿದೀವ? ಅದೇ ಗಿಳಿಯಾರು, ಅದೇ ಇವ್ನು ಗಿಳಿಯಾರು ಸ್ಟೇಟ್ಮೆಂಟ್ ಕೊಡ್ತಾನೆ, ನೋ ನುಗ್ಗು ಹೊಡಿತೀವಿ ಅಂತ. ಅದನ್ನೇ ಇನ್ನೊಬ್ಬ ನಮ್ಮ I think I think ಮೀಡಿಯಾದ ವ್ಯಕ್ತಿ ಆದಂತ ಒಬ್ಬ ವ್ಯಕ್ತಿ ಕೂಡ ಅದನ್ನೇ ರಿಪೀಟ್ ಮಾಡ್ತಾನೆ. ಎಲ್ಲ ಕೂಡ ಅದೇ ಅದೇ ಆಗುತ್ತೆ. ಜೊತೆನಲ್ಲಿ ಪೊಲಿಟಿಕಲ್ ಆಂಗಲ್ ಆಗಿ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರು ಮುಸ್ಲಿಮ್ಸ್ ಅವರು ಕಮ್ಯುನಿಸ್ಟು ಅಂತ ಅಲ್ಲೊಂದು ಸ್ವಲ್ಪ ಬೆಂಕಿ ಹಚ್ತಾರೆ. ಇವನೊಬ್ಬ B C Patil former police ವ್ಯಕ್ತಿ, ಒಬ್ಬ ಎಮ್ ಎಲ್ ಎ ಬಾಂಬೆ ಬಾಯಿ, ಅವನಿಗೆ ತಲೆಗೆ ಅವನಿಗೆ ಮತಿ ಭ್ರಮಣೆ ಆಗಿದೆ, is an insane ಅಂತ ಹೇಳ್ತಾರೆ. ಸರ್, ಅಲ್ಟಿಮೇಟ್ ಆಗಿ when you can't convince, confusion create ಮಾಡಿ ಇಟ್ಬಿಡೋದು. ಒಂದಷ್ಟು ಜನ ಇರ್ಬೋದೇನೋ ಅಶೋಕ್ ಹೇಳಿದ್ಮೇಲೆ ನಂಬಲೇಬೇಕು ಅಂತ ಹೇಳ್ತಾರೆ. ಈಗ ನುಗ್ಗು ಹೊಡೀರಿ ನುಗ್ಗು ಹೊಡಿತೀವಿ ಅಂತಂದ್ರೆ ಗಿಳಿಯಾರು ನುಗ್ಗು ಹೊಡೆದ್ರೆ ಎಫ್ ಐ ಆರ್ ಹಾಕ್ಸ್ಬೋದು, ನುಗ್ಗು ಹೊಡ್ಸಿದಾನೆ ಅಂತ ಇಂಡೈರೆಕ್ಟ್ ಮೆಸೇಜು, ಹೋಗಿ ಹೊಡೀರಿ ಅಂತ. ಸೊ ಒಂದಷ್ಟು ಜನ ಅವರ ತತ್ವ ಸಿದ್ಧಾಂತಗಳನ್ನ ಫಾಲೋ ಮಾಡೋ ಜನನೂ ಇರ್ತಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್. ಅವ್ರು ಅದನ್ನೇ ಅಲ್ಲ ಮಾಡಿದ್ದು. ಇವಾಗ ರಜತ್ ಮುಂದೆ ಅರವತ್ತೈದು ಜನ ಮುಗಿ ಬಿದ್ದು ಹೊಡೆದ್ರೆ ಸರ್ ಏನ್ ಮಾಡಕ್ಕಾಗತ್ತೆ? ಅಂದ್ರೆ ಗಿಳಿಯಾರು ಹೇಳಿದನ್ನ ನಿಜ ಮಾಡು ಅಂದ್ರೆ ಇದೆಲ್ಲ ಪೂರ್ವ ನಿಯೋಜಿತವಾಗಿನೇ ಇತ್ತು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.